ನಿಗಮ ಮಂಡಲದ ಒಂದು ಕರ್ನಾಟಕದ ದಲ್ಲಿ ಇರುವಂಥ ಅನೇಕ ಸಮಾಜದಾಯಿಗೆ ಸಮುದಾಯಕ್ಕೆ ಅವ್ರ ಸಮುದಾಯದ ಸಮಾಜಕ್ಕೆ, ಹೆಣ್ಮಕ್ಳಿಗೆ, ಹುಡುಗರಿಗೆ, ಜನರಿಗೆ ವಿವಿಧ ಪ್ರಕಾರ ಅಭಿವೃದ್ಧಿ ಆಗುವ ಸಗ ಅಂತೇಳಿ ಒಂದು ಮಂಡಲ ಮಾಡಲಾಗಿದೆ. ಅದರ ಜೊತೆಗೆ ಎಜುಕೇಷನ್ ಇರಲಿ, ಅನ್ಯ ವ್ಯವಸ್ಥೆಗಳಿಗೆ ಅಭಿವೃದ್ಧಿ ಆಗಲಿ ಅಂತ ನಿಗಮ ಮಂಡಲ ಸ್ಥಾಪನೆ ಮಾಡಲಾಗಿದೆ. ಮುಂಚಿತವಾಗಿ ಅದರಲ್ಲಿ ನಾವು ಆಲ್ರೆಡಿ ಅಲ್ಪಸಂಖ್ಯಾತದಾಗ ಬರ್ತಾವ. ಅಲ್ಪಸಂಖ್ಯಾತ ಇದ್ದಾಕೆ ಮತ್ತೊಂದು ಮಂಗ್ ಮಂಡಲ ಯಾಕೆ ಕೇಳ್ತಾ ಅಂತ ಕ್ವಶನ್ ಬರ್ಬೋದು. ಅಲ್ಪಸಂಖ್ಯಾತ ಏನು ದುಡ್ಡು ಇರ್ತೈತಿಲ್ಲ, ಗುಡಿ ಗುಂಡಾರ ಮಾತ್ರ ಅಷ್ಟೇ ಸಿಗ್ತೈತಿ. ಹಾಂ, ಅನೇಕ ಕ್ಷೇತ್ರ ಅಭಿವೃದ್ಧಿ ಮಾತ್ರ ಸಿಗ್ತೈತಿ. ಅದು ಹೊರತುಪಡಿಸಿ ಬಾಕಿ ಕಡೆ ಏನೂ ಸಿಗುವುದಿಲ್ಲ. ಆದರೆ ನಿಗಮ ಮಂಡಲ ಆದರೆ ಪ್ರತ್ಯೇಕ ಒಂದು ಸಮಾಜಕ್ಕೆ ಪ್ರತ್ಯೇಕ ಒಂದು ಸ್ಥಾನಮಾನ ಸಿಗ್ತೈತಿ, ಅಭಿವೃದ್ಧಿ ಆಗ್ತೈತಿ, ಚೌಮುಖ ನಾಲ್ಕು ಕಡೆದ ಅಭಿವೃದ್ಧಿ ಆಗ್ತೈತಿ. ಆ ಅಭಿವೃದ್ಧಿ ಸಲುವಾಗಿ ನಾವು ಇದು ಬೇಡ್ತಾ ಇದ್ದಾವೆ ಒಂದನೇ ಮಾತು. ಮತ್ತೊಂದು, ಪ್ರತಿಯೊಂದು ಸಣ್ಣ ಸಣ್ಣ ಸಮಾಜ ಸುದ್ದ ನೀವು ಕಟ್ಟಿದಿರಿ, ನಾವು ಯಾಕೆ ಹಿಂದೆ ನಮ್ಮನ್ನು ತೆಗೆದಿರಿ? ನಾವು ನಮ್ಮ ದೇಶಕ್ಕೆ ಸಾಕಷ್ಟು ಕೊಡುಗೆ ಕೊಟ್ಟಿದ್ದೆವು. ನಮ್ಮ ದೇ ನಿಮ್ಮ ಕರ್ನಾಟಕಕ್ಕೆ ಸಾಕಷ್ಟವನ್ನು ನಮ್ಮ ಸಮಾಜ ದುಡಿದಿದೆ. ಅನೇಕ ಶೈಕ್ಷಣಿಕವಾಗಿ, ಉದ್ಯೋಗವಾಗಿ ಹಾಗೂ ರಾಜಕೀಯವಾಗಿ ಅನೇಕ ಬಲಿದಾನವನ್ನು ಕೊಟ್ಟಿದ್ದಾವ, ಅನೇಕ ಸಹಯೋಗವನ್ನು ಕೊಟ್ಟಿದ್ದಾವ, ಅನೇಕ ಸ ಕರ್ನಾಟಕ ಜೊತೆಗೆ ಅನೇಕ ಕೊಡುಗೆಯನ್ನು ಕೊಟ್ಟಿದ್ದಾವ. ಆ ಈ ಕರ್ನಾಟಕ ಭಾಷಾನ ನಾವು ಕೊಟ್ಟಿದ್ದೆವು ನಿಮಗೆ. ರನ್ನ ಪಂಪ ಏನು ಭಾಷೆಗಳಲ್ಲ, ಭಾಷಾನ ನಿಮಗೆ ಕೊಟ್ಟಿದ್ದೆವು ನಾವು. ಈ ಕರ್ನಾಟಕ ಸಾಕಷ್ಟು ಕೊಡುಗೆ ಕೊಟ್ಟಂಥ ಸಮಾಜಕ್ಕೆ ಯಾಕೆ ಅನ್ಯಾಯ ಆಗ್ತಾ ಇದೆ? ಯಾಕೆ ನಮ್ಮ ಕಡೆ ದುರ್ಲಕ್ಷ್ಯ ಆಗ್ತಾ ಇದೆ? ಏನು ನಾವು ಅಂಥದ್ದು ಅಪರಾಧ ಮಾಡಿದವ? ಹಾಂ, ಕೆಲವ್ರಿಗೆ ಸಾವಿರಾರು ಕೋಟಿ ಕೊಡ್ತೀರಿ, ನಮ್ಗೆ ಒಂದು ಅಂಕ ಸಂಖ್ಯೆದಲ್ಲಿ ಇಪ್ಪತ್ತು ಮೂವತ್ತು ಲಕ್ಷ ಕೋಟಿ ಕೊಡ್ತೀರಿ, ಎಲ್ಲಿಯೂ ಸಾಲುವುದಿಲ್ಲ. ಇಪ್ಪತ್ತು ಲಕ್ಷ ಜನಸಂಖ್ಯೆಗೆ ಒಂದು ಐದೈದು ರೂಪಾಯಿ ಕೊಟ್ಟಂಗೆ ಆಗ್ತೈತಿ. ಸಮಾಜ ಅಭಿವೃದ್ಧಿ ಹೆಂಗಾಗೋದ? ಸಮಾಜದಲ್ಲಿ ಅನೇಕ ಕಾರ್ಯಗಳು ಹೇಗಾಗುವ, ಅನೇಕ ಕ್ಷೇತ್ರ ಅಭಿವೃದ್ಧಿ ಹೇಗಾಗೋದ? ಆದ ಕಾರಣ ನಾವು ಇದು ಮೂರನೇ ಸಮಾವೇಶ ಮಾಡೋದು. ಇನ್ನು ಮೂರನೇ ಸಮಾವೇಶದಲ್ಲಿ ಒಂದು ಭಡ್ ದೊಡ್ಡ ತೀರ್ಮಾನ ನಾವು ತಗೋರ್ದವು, ಒಂದು ದೊಡ್ಡ ಒಂದು ಯೋಜನೆಗಳು ಮಾಡೋರ್ದವು. ಅದು ಆ ಮಾಡೋಕೆ ನೀವು ಚಾನ್ಸ್ ಕೊಡಬಾರ್ದು ಅಂತೇಳಿ ಗೌರ್ಮೆಂಟ್ಗೆ ಅಪೇಕ್ಷೆ ಇದೆ. ಗೌರ್ಮೆಂಟ್ಗೆ ಸಾಕಷ್ಟು ಅನ್ನುವ ಮನದಲ್ಲಿ ಸಾಕಷ್ಟು ಅವ್ರಿಗೆ ಮನವರಿಕೆ ಮಾಡಿ ಕೊಟ್ಟಿದ್ದವು. ಅವ್ರಿಗೆ ಗೊತ್ತ ಭೀ ಆಗ್ತಾ ಇದೆ ಕಿ ಇದು ನಾವು ತಪ್ಪಿದವು ಮಾಡಬೇಕು. ಆದರೆ ಕ್ರಿಶ್ಚಿಯನ್ಗೆ ಮಾಡಿ ಹೋಗಿದ್ರು ಹಿಂದಿನ ವರ್ಷಪ್ಪ, ನಮಗೆ ಮಾಡ್ತಾ ಇಲ್ಲ. ಅದರಲ್ಲಿ ಏನು ರಾಜಕಾರಣ ಇದೆ, ಏನು ದ್ವಿಭಾವನ ಇದೆ, ಅದು ಅವ್ರಿಗೆ ಗೊತ್ತಾ, ದೇವ್ರಿಗೆ ಗೊತ್ತಾ? ಆಶಾ ಇದೆ. ಸಿದ್ದರಾಮಯ್ಯ ಅವರು, ಅವ್ರು ಡಿ ಕೆ ಶಿವಕುಮಾರ್ ಅವರು ಬುದ್ಧಿವಂತಿದ್ದಾರೆ, ಧರ್ಮವಂತಿದ್ದಾರೆ, ಅವ್ರು ನಮ್ಮ ಕೆಲಸ ಮಾಡಿಕೊಡುತ್ತಂತ ನೂರು ಟಕ್ಕೆ ಗ್ಯಾರಂಟಿ ಇದೆ. ಮತ್ತು ಬಾಕಿ ಎಲ್ಲ ಪಾರ್ಟಿಯವ್ರು ಸುದ್ದ ನಮ್ಗೆ ಸಹಕಾರ ಸಹಯೋಗ ನೀಡ್ತಾ ಇದ್ದಾರೆ. ನಮ್ಗೆ ಆಶಾ ಇದೆ, ನಾವೇನು ಇನ್ನೂ ವಿಶ್ವಾಸ ಕಳ್ಕೊಂಡಿಲ್ಲ. ಆದ್ರೆ ಹೋರಾಟ ಏನು ನಾವು ನಿಲ್ಲಿಸಿಲ್ಲ. ಹೋರಾಟದ ಜಯ ನಿಶ್ಚಿತ ಸಿಕ್ಕೇ ಸಿಗ್ತೈತಿ.
ಈಗ ಮೊನ್ನೆ ಎಂಟನೇ ತಾರೀಕು ಒಂದು ದೊಡ್ಡ ಕಾರ್ಯಕ್ರಮ ಜೊತೆಗೆ ಮತ್ತೊಮ್ಮೆ ಲಾಸ್ಟ್ ಕೊನೆಯ ಅವ್ರಿಗೆ ಮನವರಿಕೆ ಸಲ್ಲಿಸ್ತಾವ. ಆಮೇಲೆ ಮುಂದಿನ ದಿನಮಾನದಲ್ಲಿ ಒಂದು ದೊಡ್ಡ ಆ ದಿವಸ ನಿರ್ಣಯ ತಗೋತಾವ, ನಾವು ಯಾವ ರೀತಿಯಲ್ಲಿ ಮುಂದಿನ ಹೋರಾಟ ಮಾಡಬೇಕು, ಮುಂದಿನ ಯಾವ ರೀತಿಯಲ್ಲಿ ಗೋರ್ಮೆಂಟ್ ಕೂಡ ಫೈಟ್ ಮಾಡಬೇಕು, ಮತ್ತು ಯಾವ ಆಂದೋಲನ ಮಾಡಬೇಕು, ಸತ್ಯಾಗ್ರಹ ಮಾಡಬೇಕು, ಉಪವಾಸ ಮಾಡಬೇಕು, ಏನು ಮಾಡಬೇಕು ಎಂಟನೇ ತಾರೀಕು ನಿರ್ಣಯ ಕೊಡ್ತೀನಿ.
ಸಲ್ಲೇಖನ ವ್ರತ ಬೇರೆ ತಗೋತೀನಿ ಅಂತ ಮೊನ್ನೆ ಒಂದು.
ಅದೇ ಎಂಟನೇ ತಾರೀಕು ನಿರ್ಣಯ ಕೊಡ್ತೀನಿ ನಿಮಗೆ. ಯಾಕಂದರೆ ಅಭಿವೃದ್ಧಿದ ಕಡೆ ಗೋರ್ಮೆಂಟ್ ಲಕ್ಷ್ಯ ಇಲ್ಲ, ಗೋರ್ಮೆಂಟ್ ನಮ್ಮ ಕಡೆ ದುರ್ಲಕ್ಷ್ಯ ಪೂರ್ಣ ಇದೆ. ಅವರೇ ಆದಷ್ಟು ಮಟ್ಟಿಗೆ ನೈಂಟಿ ನೈನ್ ಟಕ್ಕೆ ಎಲ್ಲ ಉತ್ತರ ಕರ್ನಾಟಕದ ಮುಖ್ಯಮಂತ್ರಿಗಳು ಆಗ್ತಾ ಇಲ್ಲ. ನಮ್ಮ ಸಮಾಜ ಎಲ್ಲ ಉತ್ತರ ಕರ್ನಾಟಕ ಕಡೆ ಜನ ಇಲ್ಲ, ಈ ಕಡೆ ಜನ ಜಾಸ್ತಿ ಇದಾವ. ದಕ್ಷಿಣ ಕರ್ನಾಟಕ ಕಡೆ ಜನ ಇಲ್ಲ ಇಲ್ಲ ಕಮ್ಮಿ ಇದ್ದಾರೆ, ಅಲ್ಪಸಂಖ್ಯಾತ ಇದ್ದಾರೆ. ಆ ಕಡೆದ ಮುಖ್ಯಮಂತ್ರಿಗಳು ಇದಾರೆ, ಅವ್ರು ಈ ಕಡೆ ಉತ್ತರ ಕಡೆ ಕರ್ನಾಟಕ ದುರ್ಲಕ್ಷ್ಯ ಆಗ್ತಾ ಇದೆ. ಉತ್ತರ ಕರ್ನಾಟಕ ದುರ್ಲಕ್ಷ್ಯ ಆದರೆ ನಿಶ್ಚಿತ ರೂಪೇಣ ನಾವು ದುರ್ಲಕ್ಷಿತ ಆಗ್ತಾ ಇದ್ದಾವೆ. ಅದರಿಂದ ನಮ್ಮ ಸಮಾಜದಲ್ಲಿ ಆರ್ಥಿಕ ಸ್ಥಿತಿ ಆಗಲಿ, ಎಜುಕೇಷನ್ ಆಗಲಿ, ಸಂಸ್ಥಾಗಳಾಗಲಿ ನಾನಾ ಪ್ರಕಾರ ಕುಂಟಸ್ತ ಆಗ್ತಾ ಇದೆ.
ಈಗ ಜೈನ
ಅದಕ್ಕೆ ಇವು ಅವರ ಸಮಾಜ ಮಾಡಿದ ಪಾಪ ಅಪರಾಧ. ನೈಂಟಿದಲ್ಲಿ ನೈಂಟಿಕ್ಕಿಂತ ಮುಂಚಿತವಾಗಿ ಹೆಣ್ಮಕ್ಳು ಜಾಸ್ತಿ ಆಗಿರ, ಆ ಹೆಣ್ಮಕ್ಳನ್ನ ಕೊಲೆ ಮಾಡ್ಯಾರ, ಅವ್ರನ್ನ ಸುಟ್ರ, ಅವ್ರನ್ನ ಬಡದ್ರ, ಅವ್ರನ್ನ ಕೊಂದ್ರ, ದೇಹದಲ್ಲಿ ಪ್ರತಾರಣ ಮಾಡಿದ್ರ, ಅದ್ರದ ಅಭಿಪ್ಸ ಅಭಿಪ್ಸಾಪ ಸಮಾಜ ಉಂತಾ ಇದೆ. ಯಾಕಂದರೆ ಭಗವಾನ್ ಮಹಾವೀರ ಹೆಣ್ಮಕ್ಕಳ ಮತ್ತು ಗಣಸದಲ್ಲಿ ದ್ವಿಭಾವ ಮಾಡಿಲ್ಲ. ಪರಂತು ಮಧ್ಯಂತರ ಕಾಲದಲ್ಲಿ ಏಯ್ಟಿ ಫೋರ್ ಹಿಡ್ಕೊಂಡ ನೈಂಟಿ ಇಸ್ವಿದಲ್ಲಿ ಸಾಕಷ್ಟು ಹೆಣ್ಮಕ್ಳ ಮೇಲೆ ಅನ್ಯಾಯ ಆಗಿದೆ, ಸಾಕಷ್ಟು ಹೆಣ್ಮಕ್ಳದಲ್ಲಿ ಅತ್ಯಾಚಾರ ಆಗಿದೆ. ಅವ್ರ ಮ ಅವ್ರ ಮದುವೆ ಈಗ ಹೆಂಗೆ ಹುಡುಗರು ತಡಪಸ್ತಾ ಇದಾರಲ್ಲ, ಹಂಗೆ ಆ ಕಾಲದಲ್ಲಿ ಹುಡುಗಿಯರು ತಡಪಸ್ತಾ ಇದ್ದರು. ಯಾಕಂದ್ರೆ ಒತ್ತೆ ಇಟ್ಟ ಹೊಲ ಮಾರಿ ಅವು ದಹೇಜ್ ಪ್ರಥಾ ಜಾಸ್ತಿ ಆಗಿತ್ತ, ಭ್ರೂಣ ಹತ್ಯೆ ಜಾಸ್ತಿ ಆಗಿತ್ತ. ಆ ಥರದ ಅಭಿಶ್ರಾಪ ಇವು ಸಮಾಜ ಉಂತಾ ಇದೆ. ಮುಂದಿನ ದಿನಮಾನ ಸಣ್ಣ ಸರಿ ಆಗ್ತಿದೆ,
ಏನು ಸಜೆಷನ್ ಕೊಡ್ತೀರಾ?
ಮುಂದಿನ ದಿನದಲ್ಲಿ ಸರಿ ಆಗ್ತೈತಿ. ಯಾಕಂದ್ರೆ ನೀವು ಒಂದು ನೋಡ್ರಿ, ಒಂದು ದಿವಸ ಹತ್ತಿ ಕಾಲ, ಒಂದು ದಿವಸ ಸಸಿ ಕಾಲ, ಆಳೆಗೆ ಒಂದು ಕಾ ಒಂದು ಕಾಲಮಾನ ನಿರ್ಮಾಣದಲ್ಲಿ ಇದ್ದಂಥ ಹೆಣ್ಮಕ್ಳದ ದುರ್ಭಾಗ್ಯ ಇತ್ತ, ಈ ಹುಡುಗರ ದುರ್ಭಾಗ್ಯ ಇದೆ. ಒಮ್ಮೆ ಆ ಕಡೆ ಒಮ್ಮೆ ಈ ಕಡೆ ಆಗಬೇಕು. ಆಮೇಲೆ ಎರಡನೇ ವಿಷಯ, ಎಜುಕೇಟೆಡ್ ಹೆಣ್ಮಕ್ಳು ಜಾಸ್ತಿ ಆಗ್ತಾ ಇದ್ದಾರೆ, ಹುಡುಗರು ಎಜುಕೇಟೆಡ್ ಜಾಸ್ತಿ ಆಗ್ತಾ ಇಲ್ಲ. ಮ್ಯಾಟ್ರಿಕಾ ಡಿಗ್ರಿ ಇಷ್ಟ ಮಾಡ್ತಾರೆ ಒಬ್ಬರು ಹುಡುಗರು. ಮುಂದಿನ ಏನು ಎಜುಕೇಷನ್ ಇದಾವಲ್ಲ ಹುಡುಗಿಯರು ಜಾಸ್ತಿ ಮಾಡ್ತಾ ಇದಾವ. ಅದ ಜರ್ಕ ಜರ್ಕರ್ತ ಹುಡುಗಿಯರು ಬೇಕಾದರೆ ಮದುವೆ ಮಾಡ್ಕೋಬೇಕಾದ್ರೆ ಎಜುಕೇಟೆಡ್ ಜಾಸ್ತಿ ಆಗಬೇಕು.
ಈಗ ಕೆಲವೊಂದು.
ಅದು ನೋಡ್ರಿ, ಗೌರ್ಮೆಂಟ್ ಏನು ಸಂವಿಧಾನ ಇದೆ ಅದ್ರ ಜೊತೆಗೆ ನಡ್ಕೋಬೇಕು. ಅದ್ರ ಬಗ್ಗೆ ನಾ ಭಾಳ ಟಿಪ್ಪಣಿ ಮಾಡೋದಿಲ್ಲ.